ನಮಸ್ಕಾರ ಸ್ನೇಹಿತರೆ, ಇದೇ ಮೂವತ್ತನೇ ತಾರೀಕು ಭಯಂಕರವಾದ ಎಳ್ಳಮಾವಾಸ್ಯೆ ಅಥವಾ ಪೌಷ ಅಮಾವಾಸ್ಯೆ ಇದೆ. ಇದಕ್ಕೆ ಸೋಮಾವತಿ ಅಮಾವಾಸ್ಯೆ ಅಂತಲೂ ಕರೀತಾರೆ. ಈ ಅಮಾವಾಸ್ಯೆಯ ಪ್ರಭಾವದಿಂದ ಮೂರು ರಾಶಿಯವರಿಗೆ ಕೋಟ್ಯಾಧೀಶರಾಗುವ ಯೋಗ ಒಲಿದು ಬರಲಿದೆ. ಯಾಕಂದರೆ ಇದು ಅತ್ಯಂತ ಶಕ್ತಿಶಾಲಿ ಅದೃಷ್ಟ ಅಮಾವಾಸ್ಯೆನೇ ಅಂತ ಹೇಳ್ಬೋದು. ಯಾಕಂದರೆ ಈ ಅಮಾವಾಸ್ಯೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ರಾರಂಭವಾಗಲಿದೆ. ಈ ಅಮಾವಾಸ್ಯೆಯ ತಿಥಿಯು ಡಿಸೆಂಬರ್ ಮೂವತ್ತು ಸೋಮವಾರ ಬೆಳಿಗ್ಗೆ ನಾಲ್ಕು ಗಂಟೆ ಎರಡು ನಿಮಿಷ ಪ್ರ ಕ್ಕೆ ಪ್ರಾರಂಭವಾಗಿ ಡಿಸೆಂಬರ್ ಮೂವತ್ತೊಂದನೇ ಮಂಗಳವಾರ ಬೆಳಗ್ಗೆ ಮೂರು ಗಂಟೆ ಐವತ್ತೇಳು ನಿಮಿಷಕ್ಕೆ ಮುಕ್ತಾಯಗೊಳ್ಳಲಿದೆ. ಹಾಗಾಗಿ ಇದು ತುಂಬ ಅತ್ಯಂತ ಶಕ್ತಿಶಾಲಿ ಅಮಾವಾಸ್ಯೆ. ಹಾಗಾಗಿ ಈ ಮೂರು ರಾಶಿಯವರಿಗೆ ಅದೃಷ್ಟವೋ ಅದೃಷ್ಟ, ದುಡ್ಡಿನ ಸುರಿಮಳೆ ಆಗಲಿದೆ. ಆ ಮೂರು ರಾಶಿ ಯಾವುದು ಅಂತ ನೋಡೋಣ. ಮೊದಲನೆಯ ಅದೃಷ್ಟ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಎಳ್ಳಮಾವಾಸ್ಯೆ ಅತ್ಯಂತ ಪ್ರಭಾವ ಬೀರಲಿದೆ. ಯಾಕಂದರೆ ಇದು ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ರಾರಂಭವಾಗಿರುವ ಕಾರಣ ಮಹಾಶಿವನ ಆಶೀರ್ವಾದ ಇವರಿಗೆ ಸಿಗಲಿದೆ. ಜೊತೆಗೆ ಕುಬೇರನ ವಕ್ರದೃಷ್ಟಿ ಈ ರಾಶಿಯ ಮೇಲೆ ಬೀಳುವುದರಿಂದ ಸಿರಿ ಸಂಪತ್ತು ಧನ ಪ್ರಾಪ್ತಿಯಾಗಲಿದೆ. ಇದುವರೆಗೆ ಈ ವೃಷಭ ರಾಶಿಯವರು ತುಂಬಾ ಕಷ್ಟಗಳನ್ನು ಅನುಭವಿಸುತ್ತಾ ಬಂದಿದ್ದಾರೆ. ಆದರೆ ಈ ವರ್ಷದ ಕೊನೆಯ ಎಳ್ಳಮಾವಾಸ್ಯೆಯ ಪ್ರಭಾವದಿಂದ ಇಲ್ಲಿಯವರೆಗೆ ಇದ್ದ ಎಲ್ಲ ಕಷ್ಟಗಳು ಕೊನೆಗೊಳ್ಳಲಿದೆ. ಇನ್ನು ಮುಂದೆ ಮುಟ್ಟಿದ್ದೆಲ್ಲ ಬಂಗಾರವಾಗಿ ಸಂತೋಷದಿಂದ ಜೀವನ ನಡೆಸುತ್ತಾರೆ. ವ್ಯಾಪಾರ ವ್ಯವಹಾರದಲ್ಲಿ ಅನಿರೀಕ್ಷಿತ ಹಣ ಅಭಿವೃದ್ಧಿಯಾಗಲಿದೆ. ಕುಟುಂಬದಲ್ಲಿದ್ದ ಎಲ್ಲ ಸಮಸ್ಯೆಗಳು ದೂರಾಗಿ ಸಂತೋಷದಿಂದ ಜೀವನ ನಡೆಸುತ್ತಾರೆ. ಹಾಗೂ ಕನ್ಯಾ ರಾಶಿಯವರಿಗೆ ಎಳ್ಳಮಾವಾಸ್ಯೆಯು ಅತ್ಯಂತ ಲಾಭವನ್ನು ತಂದುಕೊಡಲಿದೆ. ವ್ಯವಹಾರದಲ್ಲಿ ಯಾವುದೇ ಸಮಸ್ಯೆಗಳಿದ್ದರೂ ದೂರ ಮಾಡಿ ಉತ್ತಮ ಲಾಭವನ್ನು ಕಾಣುವವರು. ಸಮಾಜದಲ್ಲಿ ಗೌರವ ಜೊತೆಗೆ ಉತ್ತಮ ಸ್ಥಾನಮಾನ ಪಡೆ ಪಡೆಯುವವರು ಪಡೆಯುತ್ತಾರೆ. ಈ ಶಕ್ತಿಶಾಲಿ ಅಮಾವಾಸ್ಯೆಯಿಂದ ಎಲ್ಲ ಕಷ್ಟಗಳು ದೂರಾಗಲಿವೆ. ತಾಯಿ ಲಕ್ಷ್ಮೀದೇವಿ ಈ ರಾಶಿಯವರಿಗೆ ಕರುಣೆಯನ್ನು ತೋರಲಿದ್ದಾರೆ. ಹಾಗಾಗಿ ಈ ರಾಶಿಯವರಿಗೆ ಹಣ ಅಭಿವೃ ಅಭಿವೃದ್ಧಿಯಾಗಿ ಯೋಗ ಕೂಡಿ ಬರಲಿದೆ. ಈ ಅಮಾವಾಸ್ಯೆ ಮುಗಿದ ನಂತರ ಉತ್ತಮ ಶುಭ ಲಾಭ ಪಡೆಯಲಿದ್ದೀರಿ. ಹಾಗೂ ಧನುಷು ರಾಶಿ. ಈ ರಾಶಿಯವರಿಗೆ ಈ ಅಮಾವಾಸ್ಯೆಯು ಯಾವ ಥರ ಪ್ರಭಾವ ಬೀರುತ್ತೆ ಅಂದರೆ ಊಹೆಗೂ ಮೀರಿ ಹಣ ಲಾಭವಾಗಲಿದೆ. ಯಾವುದೇ ವ್ಯಾಪಾರ ವ್ಯವಹಾರ ಮಾಡಿದರೆ ಅಂದುಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಧನಲಾಭವಾಗಲಿದೆ. ಕೆಲವು ಕೆಲಸಗಳಲ್ಲಿ ದೈವಾನುಗ್ರಹದಿಂದ ಕೆಲಸಗಳು ಪೂರ್ಣಗೊಳ್ಳುವುದು. ಶ್ರೀರಾಮನ ಆಶೀರ್ವಾದ ಈ ರಾಶಿಯವರಿಗೆ ಸಿಗಲಿದೆ.
ಯಾವುದೇ ಒಂದು ಕೆಲಸದಲ್ಲಿ ಅಥವಾ ವ್ಯಾಪಾರದಲ್ಲಿ, ವ್ಯವಹಾರದಲ್ಲಿ ಸಂತೋಷದಿಂದ ಇರುತ್ತೀರಿ. ಸಮಾಜದಲ್ಲಿ ಗೌರವ ಅತಿ ಹೆಚ್ಚಾಗಲಿದೆ. ಮನೆಯಲ್ಲಿ ಶುಭ ಕಾರ್ಯಗಳು ಮಾಡುವ ಯೋಗ ಹೆಚ್ಚಾಗುತ್ತದೆ. ಯಾವುದೇ ಸಮಸ್ಯೆ ಇಲ್ಲದೆ ಸಂತೋಷದಿಂದ ಜೀವನ ಮಾಡುತ್ತೀರಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ಇದರಿಂದ ಹೊಸ ವೀಡಿಯೋ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನೀವು ನೋಡ್ಬೋದು. Thank you for watching. ಮತ್ತೆ ಸಿಗ್ತೀನಿ ಸ್ನೇಹಿತರೆ, ಬಾಯ್.